ಸಜ್ಜಿ ಹಿಟ್ಟಿನ ಸೋತಿ ಬೀಜ ನೋಡಿರಿ. ಇದರಲ್ಲೇ ಒಂದು ಕಪ್ಪು ಸಜ್ಜಿ ಹಿಟ್ಟಿನ ಸೋತಿ ಬೀಜ ಅದಾವ ರೀ. ಈಗ ಇಟ್ಟೈತೆ ನೋಡ್ರಿ. ಇದಕ್ಕೆ ಅರ್ಧ ಸ್ಪೂನು ತುಪ್ಪ ಹಾಕಿ ಹುರಿಬೇಕು. ಗ್ಯಾಸ್ ಚಾಲು ಮಾಡ್ಬೇಕು ನೋಡಿ. ಈಗ ಸಣ್ಣ ಗ್ಯಾಸ್ ಇಟ್ಟು ಈ ಸಜ್ಜಿ ಸೋತಿ ಬೀಜ ಹುರ್ಕೋಬೇಕ್ರಿ. ಈ ಕಪ್ಪಿಲೆ ಎರಡು ಕಪ್ಪು ಹಾಲು ಹಾಕ್ಬೇಕ್ರಿ. ಅರ್ಧ ಕಪ್ ಬೆಲ್ಲ ಹಾಕ್ಬೇಕು ನೋಡ್ರಿ. ಇಲ್ಲಿ ಇಟ್ಟೀನಿ ಈಗ. ಈಗ ಒಂದು ಒಂದು ಎರಡು ಏಲಕ್ಕಿ ಹಾಕ್ಬೇಕು ನೋಡ್ರಿ. ಈಗ ಅರ್ಧ ಕಪ್ ಬೆಲ್ಲ, ಒಂದು ಎರಡು ಏಲಕ್ಕಿ ಪುಡಿ. ಇವು ಸ್ವಲ್ಪ ಕೆಂಪಾಗಂಗೆ ಸ್ವಲ್ಪ ಆಗ್ಬೇಕು ನೋಡಿ, ಭಾಳ ಆಗಬಾರ್ದು. ಈಗ ಹುರಿದ್ರೆ ಇವನ್ನ ತೆಗೆದು ಈ ಹಾಲಿಂದ ಇಡ್ಬೇಕು ನೋಡ್ರಿ. ಈಗ ಸ್ವಲ್ಪ ಹಲ್ಲು ಉಗುರು ಬೆ ಉಚು ಉಗುರು ಬೆಚ್ಚಗೆ ಅದಾವ್ರಿ ಈಗ. ಅವಾಗ ಈ ಹುರಿದಿದ್ದು ಸಜ್ಜಿ ಹಿಟ್ಟಿನ ಸೋತಿ ಬೀಜ ಹಾಕ್ಬೇಕು. ಈಗ ಸ್ವಲ್ಪ ಬಿಸಿ ಐತಿ ನೋಡಿ ಹಾಕಿ. ಈಗ ಸ್ವಲ್ಪ ಕಾಯನ ಈ ಸಜ್ಜಿ ಹಿಟ್ಟಿನ ಸೋತಿ ಬೀಜ ಹಾಕಿ ಸಣ್ಣಗೆ ಗ್ಯಾಸ್ ಇಟ್ಟು ತಿರುಗ್ಬೇಕು ರೀ. ಜೋರು ಇಟ್ರೆ ಹಾಲು ಉಕ್ಕುತ್ರಿ ಅದ್ರೊಳಗಲ್ದು. ಅದಕ್ಕೆ ಈ ಹುರಿದ್ರಿಂದ ಅವು ಬಿಡಿ ಬಿಡಿಯಾಗಿ ಇರ್ತಾವೆ ರೀ. ಒಂದೇಳೆ ಹುರಿಲಿಲ್ಲ ಅಂದ್ರೆ ಒಂದಕ್ಕೊಂದು ಅಂಟ್ಕೊಂತಾವ್ರಿ ಅವು. ಅದಕ್ಕೆ ಹುರಿಯಬೇಕ್ರಿ ಇವನ್ನ. ಈ ಜೋಳದಾಗ ಸಜ್ಜಿ ಜೋಳದ ಸಜ್ಜಿ ಹಿಟ್ಟಿನೊಳಗೆ ಜಿಗಿ ಕಮ್ಮಿ, ಜೋಳದ ಹಿಟ್ಟದಾಗ ಜಿಗಿ ಕಮ್ಮಿ ರೀ. ಆದ್ರೆ ಗೋಧಿ ಹಿಟ್ಟಿನಾಗ ಜಿಗಿಟು ಭಾಳ ಇರೋದ್ರಿಂದ ಅದು ನಡಿತೈತೆ ರೀ. ನೋಡಿರಿ, ಈಗ ಒಟ್ಟು ಕೈ ಬಿಡ್ಲಾರ್ದಂಗೆ ತಿರುಗ್ಬೇಕು ನೋಡ್ರಿ. ನೋಡ್ರಿ, ಹಾಲು ಉಕ್ತೈತ್ರಿ, ಸಣ್ಣ ಇಡ್ರಿ. ಉಕ್ಕಾಕ ಕುಂತಿಲ್ಲ ಅಂದ್ರೆ ಜೋರು ಇಡ್ರಿ.
ಇದು ಹಣ್ಣಗೆ ಕುದಿಸ್ರಿ. ಹಣ್ಣಗೆ ಕುದ್ದಿಂದ ಇದಕ್ಕೆ ಅರ್ಧ ಕಪ್ ಬೆಲ್ಲ, ಒಂದು ಏಲಕ್ಕಿ ಪುಡಿ ಹಾಕ್ಬಿಟ್ರೆ ಮುಗೀತು ನೋಡ್ರಿ. ಸಜ್ಜಿ ಹಿಟ್ಟಿನ ಸೋತಿ ಬೀಜದ ಖೀರು ತಯಾರಾಗುತ್ತೆ. ಈಗ ರೀ ಈ ಕಪ್ಪಿಲೆ ಎರಡು ಕಪ್ಪು ಹಾಲು, ಅರ್ಧ ಕಪ್ಪು ಬೆಲ್ಲ ಹಾಕ್ಬೇಕು ನೋಡ್ರಿ. ಇದು ಒಂದು ಕಪ್ ನಾವು ಸೋತಿ ಬೀಜ ತೊಗೊಂಡಿರ್ತೀವಿ ಸಜ್ಜಿ ಹಿಟ್ಟಿಂದು, ಇದ್ರಲ್ಲೇ ಇಷ್ಟು ಹಾಕಿದ್ರೆ ಮುಗೀತು ನೋಡ್ರಿ. ಆತು, ಇನ್ನೊಂದು ಸ್ವಲ್ಪ ಕುದ್ರೆ ಮುಗೀತಿದಿ. ಹಿಂಗೆ ಸಾವಕಾಶ ತಿರುವ್ರಿ ಹಂಗೆ ಕೈ ಬಿಡ್ಲಾರ್ದ. ಈಗ ಕುದೀತು ನೋಡ್ರಿ, ಹಣ್ಣಾಗೋರ್ಗು ಕುದಿಸ್ರಿ. ಈಗೀಗ ಅರ್ಧ ಕಪ್ ಬೆಲ್ಲ, ಈಗ ಏಲಕ್ಕಿ ಪುಡಿ ಹಾಕ್ಬಿಡ್ತೀನಿ ನೋಡ್ರಿ, ಮುಗೀತು, ತಯಾರಾತು ನೋಡ್ರಿ ಕೆಲಸ. ಈಗ ನೋಡ್ರಿ ಮಸ್ತ್ ಆಗೈತೆ ನೋಡ್ರಿ. ಈಗ ಹಿಂಗಾಗನ ಗ್ಯಾಸ್ ಬಂದ್ ಮಾಡಿ ತಳಗೆ ಇಳ್ಬಿಡ್ಬೇಕು, ಮುಗೀತು. ಈಗ ನೋಡ್ರಿ ಬೆಲ್ಲ ಸಣ್ಣ ಜಜ್ಜಿ ಹಾಕ್ರಿ, ಇಲ್ಲಿ ಕಣಿ ಕಣಿ ಕುಂದಿರ್ತೈತಿ ಇದ್ರೊಳಗೆ. ಈಗ ಕಾಳು ಕಾಳು ಹೆಂಗೈತೆ ನೋಡ್ರಿ. ಈಗ ಈಗ ನೋಡ್ರಿ ಮುಗೀತು ನೋಡ್ರಿ ಕೆಲಸ. ಈಗ ಸಜ್ಜಿ ಹಿಟ್ಟಿನ ಸೋತಿ ಬೀಜದ ಖೀರು ನೋಡ್ರಿ, ಹೆಂಗೆ ಕಾಳು ಕಾಳು ಬರ್ತದೆ ನೋಡ್ರಿ, ಹಂಗದ ನೋಡ್ರಿ ಕಾಳು ಕಾಳು.